ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲೇ ಒಂದು ಒಳ್ಳೆ ಮುಖ್ಯಮಂತ್ರಿ ಅಂತ ಒಂದು ಹೆಸರು ತಗೊಂಡಿರೋರು ಇಂಥ ಹಗರಣ ದರ್ಶನಕ್ಕೆ ಹೋಗ್ತಾರೆ. ಅಂತ ದೇವಿನ ತಂದು ಇದಕ್ಕೆ ಹಗರಣದಲ್ಲಿ ಸಿಗಿಸ್ತಾರೆ. ನಾನು ನಮ್ಮ ಕೊಲೀಗ್ಸ್ ಸಿಗ್ತಾರಲ್ಲ ಅಪೋನೆಂಟ್ ಅವರು, ಅವ್ರು ಕೇಳ್ತೀನಿ ಕ್ವಶನ್. ಏನಂತ ಕೇಳ್ತೀನಿ ಅಂದ್ರೆ, ಈ
ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂತಹ
ಕಂಡ್ರೆ ಅದನ್ನ ಒಂದು ಯೋಚನೆ ಮಾಡ್ಕೊಂಡ್ರೆ ಸಾಕಾಗಿದೆ ಅವರು. ಅದರಿಂದ ಈ ಒಂದು ಮುತ್ತಿಗೆ ಕಾರ್ಯಕ್ರಮ ಇರ್ಬೋದು, ಏನೇ ಕಾರ್ಯಕ್ರಮ ಇರಲಿ, ನಮ್ಮ ಮಹಿಳೆಯ ಸಂಘಟನೆ ಮುಖ್ಯಮಂತ್ರಿ ಹೆಂಡತಿ ಅಂದ್ರೆ ಎಂತೆಂಥ ಅಧಿಕಾರಿಗಳು, ಎಂತೆಂಥ ಮುಖ್ಯಮಂತ್ರಿ
ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಷಡ್ಯಂತ್ರವನ್ನು ಮಾಡಿ ಮುಡಾದಲ್ಲಿ ಹಗರಣವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ.
ಆ ಬುಕ್ಕೆಲ್ಲಿರವೆ?
ಯಾವುದೇ ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರು ನೀವು ಫಸ್ಟ್ ಇಲ್ಲಿರ್ಬೇಕು. ನಾವು ರಾಜ್ಯ ಕಾರ್ಯದರ್ಶಿ ಇದ್ದೀವಿ, ನೆಕ್ಸ್ಟ್ ನಿಮ್ಗೆ ಹೇಳ್ತಾ ಇದ್ದೀನಿ, ಅದಿರಲಿ.
ಏನಿವತ್ತು ನಾವು ಒಂದು ಸಭೆಯನ್ನು ಮಾಡಿ ಏನು BJP JDS ಸಿದ್ದರಾಮಯ್ಯನವರ ವಿರುದ್ಧ ಏನು ರಾಜಕೀಯ ಹುನ್ನಾರವನ್ನು ಮಾಡ್ತಾ ಇದೆ, ಆ ಹುನ್ನಾರವನ್ನು ಖಂಡಿಸಿ ಈ ಸಭೆಯನ್ನು ಮಾಡಿರುವಂಥದ್ದು. ಏನು ಆಗಸ್ಟ್ 3ನೇ ತಾರೀಕು ಪಾದಯಾತ್ರೆಯನ್ನು ಮಾಡ್ತಾ ಇದೆ ಸಿದ್ದರಾಮಯ್ಯನವರ ವಿರುದ್ಧ. ಇಲ್ಲಿ ಭಾಳ ಪ್ರಮುಖವಾಗಿ ನಾವು ಪರಿಗಣಿಸಬೇಕಾಗಿರುವಂಥದ್ದು ಏನು ಈ ರಾಜಕೀಯ ಷಡ್ಯಂತ್ರ ಇದೆಯಲ್ಲ, BJP JDS ರಾಜಕೀಯ ಷಡ್ಯಂತ್ರ ಇದು. ಸಿದ್ದರಾಮಯ್ಯನವ್ರನ್ನ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಪಾದಯಾತ್ರೆಯನ್ನು ಹೊರಟಿರುವಂಥದ್ದು. ಇದ್ರ ಹಿಂದೆ ಭಾಳ ಕ್ಲಿಯರ್ ಕಟ್ಟಾಗಿ BJP high command ಕೂಡ ರಾಜ್ಯದ ನಾಯಕರಿಗೆ ಸುಪಾರಿ ಕೊಟ್ಟಿದೆ, ನೀವು ಸಿದ್ದರಾಮಯ್ಯವ್ರನ್ನ ಏನಾರ ಮಾಡಿ ರಾಜಕೀಯವಾಗಿ ಮುಗಿಸ್ಬೇಕು ಅಂತೇಳಿ. ಕಾರಣ ಏನು ಅಂತಂದರೆ, ಕೋಮುವಾದಿಗಳು, ಜಾತಿವಾದಿಗಳು ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತಕ್ಕಾಗ್ತಾ ಇಲ್ಲ. ಸಿದ್ದರಾಮಯ್ಯವರು ಬಹುಜನರ ಒಬ್ಬ ಮಹಾನ್ ದೊಡ್ಡ ನಾಯಕ, ಅಹಿಂದ ನಾಯಕತ್ವ ನಾಶ ಮಾಡಬೇಕು ಅಂತೇಳಿ BJP ಹೊರಟಿರುವಂಥದ್ದು.
ಅವರು ಸಿದ್ದರಾಮಯ್ಯನವರು ಗಟ್ಟಿಯಾಗಿರೋರಿಗೆ ಕೋಮುವಾದಿಗಳು ಆಡಳಿತ ನಡೆಸಲಿಕ್ಕೆ ಆಗೋದಿಲ್ಲ ದಕ್ಷಿಣ ಭಾರತದಲ್ಲಿ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಮುಗಿಸ್ಬೇಕೇನಾರ ಮಾಡಿ ಅನ್ನೋದು ಭಾಳ ಪ್ರಮುಖವಾಗಿ ಅವ್ರ ಒಂದು ಅಜೆಂಡಾ. ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ. ವಾಲ್ಮೀಕಿ ಮತ್ತು ಮೂಡಾ ಹಗರಣವನ್ನು ಇಟ್ಕೊಂಡು ಏನಾರ ಮಾಡಿ ಸಿದ್ದರಾಮಯ್ಯವ್ರನ್ನ ಎಣಿಬೇಕು ರಾಜಕೀಯವಾಗಿ ಅಂತ ಹೊರಟಿರುವಂಥದ್ದು. ಮೂಡಾದಲ್ಲಿ ಸೈಟ್ ಹಂಚಿಕೆ ಆಗಿರೋದು ಬದಲಿ ನಿವೇಶನ, ಅದು ಸರ್ಕಾರನೇ ಮಾಡಿರುವಂಥ ನೀತಿ. ಸಿದ್ದರಾಮಯ್ಯವರು ಧರ್ಮಪತ್ನಿ ಮಾತ್ರ ಬದಲಿ ನಿವೇಶನ ಹಂಚಿಕೆ ಆಗಿಲ್ಲ, ಅಂಥದ್ದು 4-5 ಸಾವಿರ ಸೈಟ್ಗಳು ಬದಲಿ ನಿವೇಶನ ಹಂಚಿದ್ದಾರೆ. ಅದಕ್ಕೆ ಕಾನೂನು ಮಾಡಿದ್ದೆ BJP. 2021ರಲ್ಲಿ BJP ಸರ್ಕಾರನೇ ಇತ್ತು, ಯಡಿಯೂರಪ್ಪನೇ ಮುಖ್ಯಮಂತ್ರಿ ಆಗಿದ್ರಿ. ನಿಮ್ಮದೇ ಸರ್ಕಾರದಲ್ಲಿ ಮಾಡಿರುವಂಥ ನೀತಿ ನಿಯಮದ ಪ್ರಕಾರನೇ ಅವ್ರಿಗೆ ಸೈಟ್ ಹಂಚಿಕೆ ಆಗಿರುವಂಥದ್ದು ಬದಲಿ ನಿವೇಶನ. ಅಲ್ಲಿ ಅಕ್ರಮ ಏನು ಬಂತು? ಅಕ್ರಮ ಅಂದರೆ ತೋರಿಸ್ಬೇಕಲ್ಲ ಅಕ್ರಮ ಏನಾಗಿದೆ ಅಂತೇಳಿ. ನಾನು ದಾಖಲೆ ಸಮೇತ ಬಂದು ಚರ್ಚೆಗೆ ಅಂತ ಕರೆದಿದ್ದೆ BJP JDS ನಾಯಕರುಗಳಿಗೆ, ಒಬ್ಬನೂ ಬರಲಿಲ್ಲ. ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿರೋದು ಯಾವಾಗ ಅಂದರೆ 2021ರಲ್ಲಿ BJP ಅಧಿಕಾರದಲ್ಲಿತ್ತು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆಗ ಅವ್ರದ್ದೇ ಮಗ ಇವತ್ತೇನು ರಾಜ್ಯಾಧ್ಯಕ್ಷ ಇದ್ದಾರೆ BY Vijayendra, ಅವರೇ ಸಾವಿರಾರು ಕೋಟಿ ಹಗರಣವನ್ನು ಮಾಡಿದ್ದಾರೆ. ಅದಕ್ಕೆಲ್ಲ ದಾಖಲೆ ನಮ್ಮ ಹತ್ರ ಇದೆ, ದಾಖಲೆ ಸಮೇತ ನಾನು ಹೇಳ್ತಾ ಇರ್ಬೇಕಾದ್ರೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಲಿ ವಿಜಯೇಂದ್ರ ಅವರು. ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಯಾರ ಇದ್ದರೆ ಅದು BY Vijayendra ಅವರು, ಈಗಿನ BJP ರಾಜ್ಯಾಧ್ಯಕ್ಷರು. ಅವರೇ ಈಗ ಪಾದಯಾತ್ರೆ ಓಡಲಿಕ್ಕೆ ಸಿದ್ಧರಾಗಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ನಿಮಗೇನೋ ಮನ ಮರ್ಯಾದೆ ಇದೆಯಾ ನಿಮಗೆ? ಇವ್ರ ಉದ್ದೇಶ ಇಷ್ಟೇ, ಸಿದ್ದರಾಮಯ್ಯವ್ರನ್ನ ರಾಜಕೀಯವಾಗಿ ನಾಶ ಮಾಡಬೇಕು, ಆ ಮೂಲಕ ಅಹಿಂದ ನಾಯಕತ್ವವನ್ನು ರಾಜ್ಯದಲ್ಲಿ ಅಳಿಸ್ಬೇಕು ಅಂತ. ನಾಗಲೇ ಹೇಳ್ದಂಗೆ ಬಹುಜನರ ನಾಯಕತ್ವವನ್ನು ಸಿದ್ದರಾಮಯ್ಯವರು ಇಟ್ಕೊಂಡಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ಹುನ್ನಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ಇನ್ನೇನು ಯಾವ ಸತ್ಯಾಂಶನೂ ಇಲ್ಲ. ಸಿದ್ದರಾಮಯ್ಯವರು ಇವತ್ತಿಗೂ ಕೂಡ ಅಪಟ ಚಿನ್ನ, ಭ್ರಷ್ಟಾಚಾರ ರಹಿತ ರಾಜಕಾರಣಿ. ಈ ದೇಶದಲ್ಲಿ ನನ್ನ ಅಹಿಂದ ಪರ ಅಂತೇಳಿ ಎದೆ ತಟ್ಕೊಂಡು ಹೇಳ್ತಾ ಇರೋ ಯಾರೋ ಒಬ್ಬ ನಾಯಕ ಇದ್ದರೆ ಅದು ಸಿದ್ದರಾಮಯ್ಯನವ್ರು ಮಾತ್ರ. ಸೊ ಅಂಥ ನಾಯಕತ್ವವನ್ನು ನಾಶ ಮಾಡೋಕ್ಕೆ ಕೊಟ್ಟಿದ್ದೀರಲ್ಲ ನೀವು, ನಿಮ್ಮ ವಿರುದ್ಧ ಅಹಿಂದ ಸಮುದಾಯಗಳು ದಂಗೆ ಹೇಳ್ತವೆ, BJP JDS ವಿರುದ್ಧ ದಂಗೆ ಹೇಳ್ತವೆ. ಅದನ್ನು ಮನದಟ್ಟಾಗ್ಬೇಕು ನಿಮಗೆ, ಆ ಎಚ್ಚರಿಕೆ ಇರಬೇಕು. ಸಿದ್ದರಾಮಯ್ಯ ಅಂತ ನಾಯಕನ ಯಾವುದೇ ಕಾರಣ ಮುಗ್ಸೋಕೆ ಬಿಡೋದಿಲ್ಲ ಈ ವರ್ಗಗಳು. ಅವ್ರ ಬೆನ್ನೆಲುಬಿಗೆ ನಿಂತು ಅವ್ರಿಗೆ ರಕ್ತ ಕೊಟ್ಟಾರು ಸರಿ, ಪ್ರಾಣ ಕೊಟ್ಟಾರು ಸರಿ, ಅವ್ರ ರಕ್ಷಣೆ ಮಾಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಮಾಡ್ತೀವಿ ಕೂಡ. ಸೊ ಆ ಕಾರಣಕ್ಕಾಗಿ ನಾವು ಪಾದಯಾತ್ರೆಯನ್ನು ಖಂಡಿಸಿ, ಆ ಹುನ್ನಾರವನ್ನು ಖಂಡಿಸಿ, BJP ಸಂದರ್ಭದ ಹಗರಣಗಳ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡಿ 3ನೇ ತಾರೀಕು BJP ಕಚೇರಿಗೆ, ಮೈಸೂರಿನ BJP ಕಚೇರಿಗೆ ಮುತ್ತಿಗೆ ಹಾಕ್ತಿರುವಂಥದ್ದು. ರಾಮಸ್ವಾಮಿ ಸರ್ಕಲ್, ಸಾರಿ, ಇದು ಮಹಾರಾಜ ವೃತ್ತದಿಂದ ನಾವು ಹೊರಡ್ತೇವೆ. ಮಹಾರಾಜ ವೃತ್ತದಿಂದ ಅಸೆಂಬಲ್ ಆಗಿ ಅಲ್ಲಿಂದ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕೋರ್ಟ್ ಮುಂಭಾಗದಲ್ಲಿ ಅಲ್ಲಿಂದ BJP ಕಚೇರಿಗೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೇವೆ. ಈ ಒಂದು ಮುತ್ತಿಗೆ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಜನಗಳು, ಸಿದ್ದರಾಮಯ್ಯ ಅಭಿಮಾನಿಗಳು, ಅಹಿಂದ ಸಮುದಾಯದ ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಬೆಂಬಲ ಕೊಡಬೇಕು. ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರುಗಳು ಬೆಂಬಲ ಕೊಡಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತೇನೆ.
2020.
3ನೇ ತಾರೀಕು ಅಹಿಂದ ಎಲ್ಲ ಸಂಘ ಸಂಸ್ಥೆಗಳು ಸಹ ಸೇರಿ BJP ಕಚೇರಿಯನ್ನು ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಸಮಾಜದ ಮುಖಂಡರುಗಳು ಮತ್ತು ಸಂಘ ಸಂಸ್ಥೆ ಎಲ್ಲರೂ ಸೇರಿ ಅವತ್ತು ಈ ಏನು ಕಾರ್ಯಕ್ರಮಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಮಾಧ್ಯಮ ಮುಖಾಂತರವಾಗಿ. ನಮ್ಮ ಸಮಾಜದಿಂದ ನಾವೆಲ್ಲರಿಗೂ ಕರೆ ಕೊಟ್ಟಿದ್ದೀವಿ, ಅವರೂ ಸಹ ಎಲ್ಲರೂ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ನನ್ನ ಹೆಸರು HS Prakash ಅಂತ, ಮಾಜಿ ನಗರ ಪಾಲಿಕೆ ಸದಸ್ಯರು ಹಾಗೂ ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷರು.
ಆಗಸ್ಟ್ 3ನೇ ತಾರೀಕು ಮೈಸೂರಿನಲ್ಲಿ ಈ BJP ಮತ್ತು JDS ಪಕ್ಷಗಳು ಸಿದ್ದರಾಮಯ್ಯ ವಿರುದ್ಧ ನಡೆಸ್ತಿರ್ತಕ್ಕಂಥ ಹುನ್ನಾರವನ್ನು ಖಂಡಿಸಿ ಮಹಾರಾಜ ಸರ್ಕಲ್ನ ಗ್ರೌಂಡಿದ್ದ ಆ ಸರ್ಕಲ್ನಿಂದ ನಾವು ಪಾದಯಾತ್ರೆ ಮುಖಾಂತರ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ BJP ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಐದ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಮೈಸೂರಿನ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿ ಬಳಗದವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು. ಅಹಿಂದ ಸಮಾಜಗಳನ್ನ ಬಲಪಡಿಸೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ನಾನು ಕರೆ ಕೊಡ್ತಾ ಇದ್ದೇನೆ.